ಕನಕಪುರ ಮಲ್ಲಿಗೆ ಮೆಟ್ಟಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯು ದಿನಾಂಕ 24.09.2024ರಂದು ನಡೆಯಿತು. ಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಮಲ್ಲಿಗೆಮೆಟ್ಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಮಲ್ಲಿಗೆಮೆಟ್ಲು, ಮಳವಳ್ಳಿ ಹೋಬಳಿ. ಮೇಲ್ಕಂಡ ಸಹಕಾರ ಸಂಘದ 23-24ನೇ ಸಾಲಿನ ಸರ್ವ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ದಿನಾಂಕ 24.9.2024ನೇ ಮಂಗಳವಾರ, ಸಮಯ ಬೆಳಗ್ಗೆ 11 ಗಂಟೆಗೆ, ಸಂಘದ ಕಚೇರಿ ಆವರಣ, ಮಲ್ಲಿಗೆಮೆಟ್ಲು. ಸರ್ವ ಸದಸ್ಯರು ಆಧಾರದ ಸುಸ್ವಾಗತ. ಮೊದಲಿಗೆ ಶಾಲಾ ಮಕ್ಕಳಿಂದ ದೇವತಾ ಪ್ರಾರ್ಥನೆ. ಮಾಡ್ರಪ್ಪ.
ತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸುರಾಯಿನಿ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರುವೇ ಗುಣಗುರುವೇ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶ ಏಕ.
ಮುಗಿಯಿತು. ನೆಕ್ಸ್ಟ್ ಸ್ವಾಗತ ಭಾಷಣ. ಸಂಘದ ಅಧ್ಯಕ್ಷ ಶ್ರೀ ಎಂ.ಎಚ್. ಭೋಜರಾಜ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಸಂಘದ ಪರವಾಗಿ ಸ್ವಾಗತ ಬಯಸುತ್ತೇವೆ. ಅಧ್ಯಕ್ಷ ಶ್ರೀ ಶ್ರೀಕಂಠ ಅವರವರು ಈ ಸಭೆಗೆ ಆಗಮಿಸಿ ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸ್ವಾಗತ ಕೋರುತ್ತೇವೆ. ಸಂಘದ ನಿರ್ದೇಶಕರ ಶ್ರೀ ಶಿವಮಾದೇಗೌಡರು ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇವೆ. ಶ್ರೀ ದಾಸೇಗೌಡರು ಸಂಘದ ನಿರ್ದೇಶಕರು, ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇವೆ. ಶ್ರೀ ನಾಗೇಶ್ ಎಂ ಸಂಘದ ನಿರ್ದೇಶಕರು, ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಬಯಸುತ್ತೇವೆ. ಶ್ರೀ ಗೋವಿಂದರಾಜ್ ಸಂಘದ ನಿರ್ದೇಶಕರು, ಅವರ ಅನುಪಸ್ಥಿತರು, ಅವರಿಗೂ ಸ್ವಾಗತ ಕೋರುತ್ತೇವೆ. ಶ್ರೀ ಸೋಮನಾಯ್ಕ್ ಸಂಘದ ನಿರ್ದೇಶಕರು, ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಬಯಸುತ್ತೇವೆ. ಶ್ರೀಮತಿ ಗೌರಮ್ಮ ಸಿದ್ದರಾಜ್ ನಮ್ಮ ಸಂಘದ ನಿರ್ದೇಶಕರು, ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇವೆ. ಶ್ರೀ ಕುಮಾರ್ MP ಸಂಘದ ನಿರ್ದೇಶಕರು, ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸ್ವಾಗತ ಕೋರುತ್ತೇವೆ.
ಶ್ರೀ ಕೆಂಪೇಗೌಡ ನಿರ್ದೇಶಕರು ಅವರ ಅನುಪಸ್ಥಿತರು, ಅವರಿಗೂ ಸ್ವಾಗತ ಕೋರುತ್ತೇವೆ. ಶ್ರೀಮತಿ ಗೌರಮ್ಮ ಚಿಕ್ಕದುರ್ಗೇಗೌಡ ನಿರ್ದೇಶಕರು, ಸಂಘದ ಪರವಾಗಿ ಅವರಿಗೂ ಸ್ವಾಗತ ಕೋರುತ್ತೇವೆ. ಶ್ರೀಮತಿ ಸೂನಮ್ಮ ಸಂಘದ ನಿರ್ದೇಶಕರು, ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇವೆ. ನಿರ್ದೇಶಕರು DCC bank Shri Ashok Patwari ಬರ್ತಾರಂತೆ, ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇವೆ. 2023-24 ಸಾಲಿನ ಲೆಕ್ಕ ಪರಿಶೋಧನೆ ಮತ್ತು ಜಮಾ ಖರ್ಚು ಆಸ್ತಿ ಜವಾಬ್ದಾರಿ ತೆಂಗತೆಯನ್ನು ಓದಿ ಅಂಗೀಕರಿಸುವ ವಿಚಾರ. ಮಲ್ಲಿಗೆಮೆಟ್ಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಹಾರೋಹಳ್ಳಿ ತಾಲೂಕು, 2023-24ರ ಸಾಲಿನ ಜಮಾ ಖರ್ಚು ತೆಂಗತೆ.
11 ಗಂಟೆ ಆಯ್ತಾ ಬರೋಷ್ಟೊತ್ತು? ಬನವಾಸಿಯಿಂದ ಎರಡು ಒಂದು ಚಕ್ರದಿಂದ ಹೊರಟೋದ್ರೆ ಇರ್ಬೇಕು ತಾನೆ.
ವೆಂಕಟೇಶ, ವೆಂಕಟೇಶ ಒಂದು ಕಡೆ.
ನಮಗೇನು ಗೊತ್ತು, ನಮ್ಮ ಸಂಘಕ್ಕೆ ಬಂದು.
25ನೇ ಸಾಲಿನ ಜಮಾ ಖರ್ಚು ತೆಂಗತೆ. ಸದಸ್ಯರಿಂದ ಷೇರು ಬಂಡವಾಳ 72,94,941. SHG ಷೇರು 1,40,850. ಸರ್ಕಾರದಿಂದ ಷೇರು 1 ಲಕ್ಷ. BCM ಷೇರು 1,40,000. ಆಪದ್ಧನ ನಿಧಿ 274. ಕಟ್ಟಡ ನಿಧಿ 11,381. ಪೀಠೋಪಕರಣ ಸವಕಳಿ ನಿಧಿ 5,39,794. ಕಟ್ಟಡ ಸವಕಳಿ ನಿಧಿ 3,66,566. ಪುನಶ್ಚೇತನ ಪ್ಯಾಕೇಜು 32,83,485. ಷೇರು ಸಹಾಯಧನ 21,986. ಸರ್ಕಾರದ ಷೇರು 11,500. ಮಹಿಳಾ ಸದಸ್ಯರ ಸಾಲ 3,09,043. ಜಿಲ್ಲಾ ಪಂಚಾಯಿತಿ ಸಾಲ 80,000. ಸದಸ್ಯರ ಸೇವಾ ಕೇಂದ್ರ ಸಾಲ 50,000. ಹರಿಜನ ಗಿರಿಜನ ಸಾಲ 14,850. ಬಡ್ಡಿ ರಹಿತ ಸರ್ಕಾರ ಹರಿಜನ ಗಿರಿಜನ ಸದಸ್ಯರ ಬಡ್ಡಿ ರಹಿತ ಸಾಲ 6,970. ಬ್ಯಾಂಕಿನ ಸಾಲಗಳು KCC ಸಾಲ 7,02,79,000. SHG Stree Shakti ಮಹಿಳಾ ಸಂಘ ಸಾಲ 41,23,600. ಸ್ವಸಹಾಯ ಸಂಘಗಳ ಉಳಿತಾಯ ಠೇವಣಿ 1,79,653. ಸಿಬ್ಬಂದಿ ಭದ್ರತಾ ಠೇವಣಿ 6,250. ಸಿಬ್ಬಂದಿ ಗ್ರಾಚ್ಯುಟಿ 1,43,000. ಇತರೆ ಜವಾಬ್ದಾರಿಗಳು ಆಡಿಟ್ ಫೀಸು 85,000. ಶುಲ್ಕ ವ್ಯತ್ಯಾಸ 41,270. ಯಶಸ್ವಿನಿ ವಿಮೆ 24,565. ಚುನಾವಣಾ ಠೇವಣಿ 90,000. ಎಂದಿನಂತೆ ವಸೂಲಾಗಬೇಕಾದ 23,038. ದಾಖಲೆಗಳ ಬಾಬ್ತು 20,500. ಇತರೆ ಆಸ್ತಿಗಳು 2,24,281. ಕುಳುವಾರಿ ವ್ಯತ್ಯಾಸ 50,000, 5 ಲಕ್ಷ.
ನಿವ್ವಳ ಲಾಭ 16,000, 76,100 ಹಿಂದಿನಂತೆ. 22-23ನೇ ಲಾಭ 2,00,143. 23-22ನೇ ಸಾಲಿಗೆ 2,064. ನಗದು ಸಿಲ್ಕು 93,264. ಮರಳವಾಡಿ ಶಾಖೆ BDC ಶಾಖೆಯಲ್ಲಿ 14,38, 12,32,486. BDCC bank Maralawadi ಶಾಖೆ 1,44,588. ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಷೇರು 64,74,700. BDCC bank ಷೇರು 2,53,700. ಆಪದ್ಧನ ನಿಧಿ 1,64,068. ಕಾಯಂ ಠೇವಣಿ 20,000.
ಬಾ ಈ ಕಡೆ.
ಇತರೆ ಸಂಸ್ಥೆಗಳ ಸಾಲ: ಕನಕಪುರ ತಾಲೂಕು ವ್ಯವಸಾಯ ಮಾರಾಟ ಸಂಘದಲ್ಲಿ 2,000, KMFC ಷೇರು 500, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಸದಸ್ಯತ್ವಕ್ಕೆ 2,300, ಕರ್ನಾಟಕ ಸಹಕಾರ ಮಾರಾಟ ಮಂಡಳಿ ಷೇರು 1,500, ಪೀಠೋಪಕರಣ ಸವಕಳಿ ನಿಧಿ 50,000, ಪೀಠೋಪಕರಣ ಮತ್ತು ಡೆಸ್ಕ್ಟಾಪು 5,33,384, ಲ್ಯಾಪ್ಟಾಪ್ ಖರೀದಿ 43,150, ನಾಮಫಲಕ 10,000. 2014-15ನೇ ಸಾಲಿನ ಕಟ್ಟಡ 3,08,000, ಮಲ್ಲಿಗೆ ಮೆಟ್ಲು ನಿವೇಶನ 92,417, ಮಲ್ಲಿಗೆ ಮೆಟ್ಲು ಕಟ್ಟಡ 1,88,936, ತೋಕಸಂದ್ರ ಕಟ್ಟಡ 988, ತೋಕಸಂದ್ರ ಕಟ್ಟಡದ ಖರ್ಚು 2,80,000. KCC ಸಾಲ ಬಾಕಿ 7,03,02,000. ಸ್ವಸಹಾಯ ಸಂಘಗಳ ಸಾಲ 40,80,180. ನಮ್ಮ ಸಂಘದ ಉಪಾಧ್ಯಕ್ಷರ ಶ್ರೀಕಂಠರವರು ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಕೋರುತ್ತೇವೆ. ಈ ಸಂಸ್ಥೆ ಸಾಲ 14,800. ಮಹಿಳಾ ಸದಸ್ಯರ ಸಾಲ 5,125. ಅಲ್ಪಸಂಖ್ಯಾತರ ಷೇರು 3,075. ಸರ್ಕಾರಕ್ಕೆ ಬಡ್ಡಿ ರಹಿತ ಸಾಲ 10,788. ಜಿಲ್ಲಾ ಬ್ಯಾಂಕು ರಿಲೀಫ್ ಫಂಡು 11,000. ಜಿಲ್ಲಾ ಬ್ಯಾಂಕು ಸಿಬ್ಬಂದಿ ಭದ್ರತೆ 1,250. ಸರ್ಕಾರ ಬಡ್ಡಿ ಸಹಾಯಧನ 11,69,873. KCC ಸಾಲ ಮನ್ನಾ ಬಾಕಿ 3,88,000. ಇತರೆ ಆಸ್ತಿಗಳು: ಸರ್ಕಾರಕ್ಕೆ ಸಾಲ ವಾಪಸ್ಸು 2,576. ಸಾಲಗಾರರಿಗೆ ಖಾತೆ ತೆರೆದಿದ್ದು 50,000. ವಿಮೆ ಸಂಘಕ್ಕೆ ಬಾಕಿ 98,000. ಮಾರಾಟ ಖಾತೆಗಳು: ಆಹಾರ ಪಡಿತರ ಧಾನ್ಯದಿಂದ ಲಾಭಾಂಶ 2,40,000. ಖಾಲಿ ಚೀಲ ಮಾರಾಟ 35,600. ಪ್ರವೇಶಧನ 2% ಬಡ್ಡಿ KCC 4,988. ಪ್ರವೇಶಧನ 21,465. SHG ಸಾಲದ ಮೇಲಿನ ಬಡ್ಡಿ 4,25,450. RFD ಬಡ್ಡಿ 10,064. ಸರ್ಕಾರದಿಂದ SHG ಸಹಾಯಧನ 48,555. KCC ಸಾಲದ ಮೇಲಿನ ಬಡ್ಡಿ 53,100. CDR ಬಡ್ಡಿ 1,91,178. ಸರ್ಕಾರದಿಂದ 2% KCC ಬಡ್ಡಿ ಬಾಕಿ 12,03,000. ಯಶಸ್ವಿನಿ ವಿಮೆ ಪ್ರೋತ್ಸಾಹಧನ 375. ಜಮಾ ವಿವರ ಖರ್ಚು. ಸದಸ್ಯರಿಗೆ ಷೇರು ವಾಪಸ್ಸು 3,36,200. SHG ಷೇರು 10,000. KCC ಸಾಲ ಹಂಚಿಕೆ 6,13,24,000. SHG ಸಾಲ 33,01,273. ಆಡಿಟ್ ಫೀಸು 80,000. ಸಿಲ್ಕು ವ್ಯತ್ಯಾಸ 41,270. ಯಶಸ್ವಿನಿ ವಿಮೆ 10,000. ಚುನಾವಣಾ ಠೇವಣಿ 90,000 ವಾಪಸ್ಸು. ಇತರೆ ಆಸ್ತಿಗಳು 2,24,281. ಕುಳುವರಿ ವ್ಯತ್ಯಾಸ 5 ಲಕ್ಷ. ನಗದು ಸಿಲ್ಕು 38,408. BDCC bank ಚಾಲ್ತಿ ಖಾತೆ 14,000 38,000 17,541. BDC bank ಉಳಿತಾಯ ಖಾತೆ 39,000 85,617. ಕೇಂದ್ರ ಬ್ಯಾಂಕ್, ಜಿಲ್ಲಾ ಕೇಂದ್ರ ಬ್ಯಾಂಕ್ ಷೇರು 7,71,000. BDCC bank ಷೇರು 62,400. ಸಾಗಾಣಿಕೆ ಕೂಲಿ ವೆಚ್ಚ 63,600. ಸಿಬ್ಬಂದಿ ವೇತನ 7,78,400. ಪ್ರಯಾಣ ಖರ್ಚು 26,600. ಮುದ್ರಣ ಮತ್ತು ಲೇಖನ ಸಾಮಗ್ರಿ 43,900. ವಾರ್ಷಿಕ ಮಹಾಸಭೆ ವೆಚ್ಚ 86,823. ಬ್ಯಾಂಕ್ ಚಾರ್ಜು 48. ಅಂಚೆ ವೆಚ್ಚ 6,600. ಬ್ಯಾಂಕ್ ಷೇರು ಫೀಸು 19,025. SHG ಬಡ್ಡಿ, ಸ್ತ್ರೀ ಶಕ್ತಿ ಸಂಘದ ಬಡ್ಡಿ 4,25,450. ಇತರೆ ಖರ್ಚು 16,903. ಕಟ್ಟಡ ಬಾಡಿಗೆ 19,560. ರಿಪೇರಿ ವೆಚ್ಚ 3,050. ವಿದ್ಯುತ್ ಬಿಲ್ಲು 2,605. ಜೆರಾಕ್ಸು 12,980. ಚುನಾವಣಾ ಖರ್ಚು 3,23,000. ಆದಾಯ ತೆರಿಗೆ ಟ್ಯಾಕ್ಸು 5,000. ಸಂಘಕ್ಕೆ ಸುಣ್ಣ ಬಣ್ಣ 57,928. GST tax 1,770. Audit fees 85,000. ಚರಾಸ್ತಿಗಳ ಸವಕಳಿ 30,300 ಚಿಲ್ಲರೆ. ಸ್ಥಿರಾಸ್ತಿಗಳ ಸವಕಳಿಕೆ 20,540. ದಿನಾಂಕ 31/3/24ರಂದು ಆಸ್ತಿ ಜವಾಬ್ದಾರಿ ತಂಗತೆ. ಸದಸ್ಯರಿಂದ ಷೇರು 72,94,940. SHG ಷೇರು 1,40,850. ಸರ್ಕಾರದಿಂದ ಷೇರು 1 ಲಕ್ಷ. ಸರ್ಕಾರದ SC ST ಷೇರು 1,40,000.
ಆಪದ್ಧನ ನಿಧಿ 274. ಇತರೆ ನಿಧಿಗಳು: ಕಟ್ಟಡ ನಿಧಿ 11,381, ಪೀಠೋಪಕರಣ ಸವಕಳಿ ನಿಧಿ 2,59,456, ಕಟ್ಟಡ ನಿಧಿ 3,56,516, ಕೇಂದ್ರ ಸರ್ಕಾರದಿಂದ ಪುನರ್ ವಿನಿಯೋಗ 32,83,488, ಸರ್ಕಾರದ ಸಹಾಯಧನ 13,000, ಗಿರಿಜನ ಸಾಲ 14,850, ಬಡ್ಡಿ ರಹಿತ ಸಾಲ 6,970. ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಬೆಳೆ ಸಾಲ 7,02,79,200. ಠೇವಣಾತಿಗಳು: ಸದಸ್ಯರಿಂದ ಉಳಿತಾಯ ಠೇವಣಿ 1,79,653, ಸಿಬ್ಬಂದಿ ಭದ್ರತಾ ಠೇವಣಿ 6,250, ಸಿಬ್ಬಂದಿ ಗ್ರ್ಯಾಚ್ಯುಟಿ 1,43,000. ಇತರ ಜವಾಬ್ದಾರಿಗಳು: ಲೆಕ್ಕ ಪರಿಶೋಧನಾ ಫೀಸು 85,000, ಯಶಸ್ವಿನಿ 24,565. ಹಾಂ, ಬ್ಯಾಲೆನ್ಸ್ ಶೀಟ್ ಬರ್ತಿದೆ. 6 ದಾಖಲೆಗಳಿಂದ ಹೂಡಿಕೆ 2,800, ಅನುತ್ಪಾದಕ ಸಾಲಗಳು 20,500, SH ಕುಳುವಾರು ವ್ಯತ್ಯಾಸ 20,000, ನಿವ್ವಳ ಲಾಭ 23 31/21ಕ್ಕೆ 16,71,000. ಜವಾಬ್ದಾರಿ ಬ್ಯಾಂಕ್ ಶುಲ್ಕಗಳು: BDC bank Malavadi ಖಾತೆ 12,32,485, BDCC bank ಉಳಿತಾಯ ಖಾತೆ 1,44,588, ಜಿಲ್ಲಾ ಬ್ಯಾಂಕಿನಲ್ಲಿ ಷೇರು 64,74,700, SHG ಷೇರು 2,53,700, ಆಪದ್ಧನ ನಿಧಿ 1.6468, BDC Malavadi ಶಾಖೆ TDR ಠೇವಣಿ 26 ಲಕ್ಷ, ಕಾಯಂ ಠೇವಣಿ 20,000. ಇತರೆ ಸಂಸ್ಥೆಗಳಲ್ಲಿ KMF ಷೇರು 2,000, ಮತ್ತು ತಾಲೂಕು ಮಾರಾಟ ಸಹಕಾರ ಸಂಘದಲ್ಲಿ 2,000, ಜಿಲ್ಲಾ ನ್ಯಾಯಬೆಲೆ ಅಂಗಡಿ ಸದಸ್ಯತ್ವಕ್ಕೆ 2,300, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟದಲ್ಲಿ ಷೇರು 1,500, ತಿಜೋರಿ ಖರೀದಿಸಿದ 50,000, ಪೀಠೋಪಕರಣ ಮತ್ತು ಡೆಸ್ಕ್ಟಾಪ್ 5,33,384, ಲ್ಯಾಪ್ಟಾಪ್ ಖರೀದಿ 6,63,150, ನಾಮಫಲಕ 10,000. ಸ್ಥಿರಾಸ್ತಿಗಳು: ಕಟ್ಟಡ 4,97,378, ಮಲ್ಲಿಗೆ ಮೆಟ್ಲು ನಿವೇಶನ 92,417, ಲೋಕಸಂದ್ರ ಕಟ್ಟಡ 2,80,000. ಸದಸ್ಯರಿಂದ ಬರಬೇಕಾದ ಸಾಲ ಬಾಕಿ: ಬೆಳೆ ಸಾಲ 7,03,92,000, SHG ಸಾಲ 40,89,180. ಸರ್ಕಾರದ ಸಾಲಗಳು: ಹರಿಜನ ಗಿರಿಜನ ಅಭಿವೃದ್ಧಿ ಸಾಲ 14,00,850, ಷೇರು ಸಾಲ 12,248, ಬಡ್ಡಿ ರಹಿತ ಸಾಲ 6,970, ಮಹಿಳಾ ಸದಸ್ಯರ ಸಾಲ 5,125, ಅಲ್ಪಸಂಖ್ಯಾತರ ಷೇರು 3,097, ಹಿಂದಿನಂತೆ ಬಡ್ಡಿ ರಹಿತ ಸಾಲ 10,788, ಜಿಲ್ಲಾ ಬ್ಯಾಂಕ್ ಸಿಬ್ಬಂದಿ ಭದ್ರತಾ ಠೇವಣಿ 12,250, 2% ಬಡ್ಡಿ ಸಹಾಯದ 12,03,000. ಸಾಲ ಮನ್ನಾ ಬಾಕಿ ಸರ್ಕಾರದಿಂದ ಬರಬೇಕಾದದ್ದು 3,88,000. ಸರ್ಕಾರಕ್ಕೆ ಸಾಲ ವಾಪಸ್ಸು 2,575. ಸಂಘಕ್ಕೆ ವಿಮೆ ಬಾಕಿ 98,000. 2023-24ನೇ ಲಾಭ 20,82,488. ಟೋಟಲ್ ಲಾಭ 20,82,488 ಲಾಭ ಇದೆ ಈಗ. ಈ ವರ್ಷಕ್ಕೆ ರನ್ನಿಂಗಲ್ಲಿ 20 ಲಕ್ಷ ಲಾಭ ಇದೆ. ಟೋಟಲ್ ಲಾಭ. ಹೋದ ವರ್ಷ ಇಲ್ಲೇ ಒಂದು ನಿಮಿಷ ಹೇಳ್ತೀನಿ. ಹೋದ ವರ್ಷ 18 ಲಕ್ಷ ಬಂದಿದೆ, 18 ಲಕ್ಷ ಬಂದಿದೆ. ಈ ಸಾರಿ ಈ ವರ್ಷ ಇಷ್ಟು ರನ್ನಿಂಗ್ ಆದ ಲಾಭ 20 ಲಕ್ಷ ಲಾಭ ಇದೆ. ಆ ಲಾಭ ನಾವೇನು ಮಾಡಿದ್ವಿ? ಬ್ಯಾಂಕಲ್ಲಿ FD ಮಾಡಿರ್ತೀವಿ. 26 ಲಕ್ಷ ಬ್ಯಾಂಕಲ್ಲಿ FD ಮಾಡಿದ್ವಿ.